ಒಂದು ಹಳ್ಳಿಯಲ್ಲಿ ಒಬ್ಬ ಅತ್ತೆ ಮತ್ತು ಅವಳ ಸೊಸೆ ಒಟ್ಟಿಗೆ ವಾಸಿಸುತ್ತಿದ್ದರು. ಅತ್ತೆಗೆ ಸೊಸೆಯ ಮೇಲೆ ಸದಾ ಕೋಪವಿರುತ್ತಿತ್ತು. ಅವಳು ಸೊಸೆಯನ್ನು ಯಾವಾಗಲೂ ಕಷ್ಟಕರವಾದ ಕೆಲಸಗಳಿಗೆ ನಿಯೋಜಿಸುತ್ತಿದ್ದಳು ಮತ್ತು ಅವಳನ್ನು ಅನ್ಯಾಯವಾಗಿ ನಡೆಸಿಕೊಳ್ಳುತ್ತಿದ್ದಳು. ಸೊಸೆ ಬಹಳ ಸಹನಶೀಲಳು ಮತ್ತು ಬುದ್ಧಿವಂತಳು, ಆದರೆ ಅತ್ತೆಯ ಕ್ರೂರ ವರ್ತನೆಯಿಂದ ಬೇಸತ್ತು ಹೋಗಿದ್ದಳು. ಒಂದು ದಿನ, ಅತ್ತೆ ಸೊಸೆಗೆ ಒಂದು ಅಸಾಧ್ಯ ಕೆಲಸವನ್ನು ಕೊಟ್ಟಳು. ಅವಳು ಹೇಳಿದಳು, ನೀನು ಇಂದು ರಾತ್ರಿಯೊಳಗೆ ಒಂದು ಬುಟ್ಟಿ ನೀರನ್ನು ತಂದು, ಅದರಲ್ಲಿ ನಕ್ಷತ್ರಗಳನ್ನು ಹಿಡಿದು ತರಬೇಕು. ಇಲ್ಲದಿದ್ದರೆ, ನೀನು ಈ ಮನೆಯಿಂದ ಹೊರಹೋಗಬೇಕು. ಸೊಸೆಗೆ ಇದು ಅಸಾಧ್ಯ ಕೆಲಸ ಎಂದು ತೋರಿತು, ಆದರೆ ಅವಳು ಅತ್ತೆಯ ಕೋಪವನ್ನು ತಡೆಯಲು ಏನಾದರೂ ಮಾಡಬೇಕಾಗಿತ್ತು. ಸೊಸೆ ಬಹಳ ದುಃಖಿತಳಾಗಿ, ಹಳ್ಳಿಯ ಬಾವಿಯ ಬಳಿ ಹೋಗಿ ಕುಳಿತಳು. ಆಗ, ಒಬ್ಬ ಬುದ್ಧಿವಂತ ಹಿರಿಯಮ್ಮ ಅವಳ ಬಳಿ ಬಂದು, ಮಗಳೇ, ಏನು ಕಷ್ಟ? ಎಂದು ಕೇಳಿದಳು. ಸೊಸೆ ತನ್ನ ಸಮಸ್ಯೆಯನ್ನು ಹೇಳಿದಾಗ, ಹಿರಿಯಮ್ಮ ನಕ್ಕು, ಇದು ಬಹಳ ಸುಲಭ. ನೀನು ಬುಟ್ಟಿಯನ್ನು ನೀರಿನಲ್ಲಿ ಮುಳುಗಿಸಿ, ನಕ್ಷತ್ರಗಳ ಪ್ರತಿಬಿಂಬವನ್ನು ನೀರಿನಲ್ಲಿ ಹಿಡಿಯುವುದು. ಅದನ್ನು ಅತ್ತೆಗೆ ತೋರಿಸು, ಎಂದು ಸಲಹೆ ನೀಡಿದಳು. ಸೊಸೆ ಹಿರಿಯಮ್ಮನ ಸಲಹೆಯಂತೆ ಮಾಡಿದಳು. ಅವಳು ಬುಟ್ಟಿಯನ್ನು ನೀರಿನಲ್ಲಿ ಮುಳುಗಿಸಿ, ನಕ್ಷತ್ರಗಳ ಪ್ರತಿಬಿಂಬವನ್ನು ಹಿಡಿದು ಅತ್ತೆಗೆ ತೋರಿಸಿದಳು. ಅತ್ತೆ ಆಶ್ಚರ್ಯಚಕಿತಳಾಗಿ, ಸೊಸೆಯ ಬುದ್ಧಿವಂತಿಕೆಗೆ ಮೆಚ್ಚುಗೊಂಡಳು. ಅಂದಿನಿಂದ, ಅತ್ತೆ ಸೊಸೆಯನ್ನು ಚೆನ್ನಾಗಿ ನಡೆಸಿಕೊಳ್ಳಲು ಪ್ರಾರಂಭಿಸಿದಳು. ಈ ಕಥೆಯು ಸಹನೆ, ಬುದ್ಧಿವಂತಿಕೆ ಮತ್ತು ಸಮಸ್ಯೆಗಳನ್ನು ಸೃಜನಾತ್ಮಕವಾಗಿ ಪರಿಹರಿಸುವ ಮಹತ್ವವನ್ನು ತೋರಿಸುತ್ತದೆ. ಅತ್ತೆ ಸೊಸೆಯ ನಡುವಿನ ಸಂಘರ್ಷವನ್ನು ಬುದ್ಧಿವಂತಿಕೆಯಿಂದ ಹೇಗೆ ಪರಿಹರಿಸಬಹುದು ಎಂಬುದು ಈ ಕಥೆಯ ಮುಖ್ಯ ಸಂದೇಶ. ಸಹನೆ ಮತ್ತು ಬುದ್ಧಿವಂತಿಕೆಯಿಂದ ಯಾವುದೇ ಸಮಸ್ಯೆಯನ್ನು ಎದುರಿಸಬಹುದು ಎಂಬುದನ್ನು ಈ ಕಥೆ ನಮಗೆ.